Debut director ಜೊತೆ ಕೆಲಸ ಮಾಡ್ತಿದ್ದಾರೆ ಅಂದಾಗ ಯಾಕೆ ಅಂತದ್ದೇನಿದೆ
ದುಡ್ಡು ಕೊಡ್ತಾರೆ ಅಂದ್ರು.
ಸರ್? ಸಿ, ನಾನ್ ಟ್ರೈಲರ್ ನ ಅದೆಷ್ಟು ಸಲ ನೋಡಿದ್ನೋ ಬೆಳಗ್ಗೆಯಿಂದ ನನ್ಗೆ ಗೊತ್ತಿಲ್ಲ, ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಥಾಟ್ಸ್ ನಂಗೆ ಬರೋದಕ್ಕೆ ಶುರುವಾಯ್ತು.
ಪ್ರತಿಯೊಬ್ಬ ವ್ಯಕ್ತಿಯ ಒಳಗಿರುವಂತಹ ಕತೆ ಇದು. That is green for you.
Hmm A story of a monster within you.
ಅದನ್ನ ಕನ್ನಡದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ, ನಿನ್ನೊಳಗಿನ ರಾಕ್ಷಸನ ಕತೆ.
ನಮ್ಮೊಳಗೆ ಒಬ್ಬರ ಒಬ್ಬ ರಾಕ್ಷಸ ಮಾನ್ಸ್ಟರ್ ಇರ್ತಾನೆ, ಆತರ ನಿಮ್ಗೆ ಅನ್ಸುತ್ತಾ?
ಗುರುಗಳು ಉತ್ತರ ಕೊಡ್ತಾರೆ ಅದಕ್ಕೆ.
ಹಾ, ಒಬ್ಬ ರಾಕ್ಷಸ
ಇದಕ್ಕೆ ಗುರುಗಳೇ ಉತ್ತರ ಕೊಡು.
ಸರ್ ದಯವಿಟ್ಟು ಸರ್ ಪ್ಲೀಸ್.
ಅಂದ್ರೆ ನನ್ ಕ್ವೆಶನ್ ಅಷ್ಟು ಕಷ್ಟ ಆಗಿದೆ. ಇವ್ರ ಜೊತೆನಾ? ಓಕೆ, ಯೋಚನೆ ಮಾಡ್ತೀನಿ. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನೀವು ಕೂಡ ಯಂಗ್ ಆಕ್ಟರ್ ಆಗಿರೋದು ಸರ್.
ನಾನು ಹೆಂಗೆ ಅಮ್ಮ
ಹಂಗಲ್ಲ ಸರ್, ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇರೋದು.
ಒಳ್ಳೆ ಕಥೆ ಆಯ್ತಲ್ಲ.
Age is just a number ಗುರುಗಳಿಗೆ.
ತುಂಬಾ ಸಿನಿಮಾಗಳಲ್ಲಿ
ನೀವು ಗುರುಗಳು ಗುರುಗಳು ಅಂದು ನನಗೇನೋ ಅರವತ್ಮೂರು ಆಗಿದೆ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು.
ಸರ್ ಹಂಗಲ್ಲ ಸರ್. ಹಾ,
ಈಗ ಒಬ್ಬ ಗುರುವಿನ ಪಕ್ಕದಲ್ಲಿ ಕೂತಿರೋ ಶಿಷ್ಯನ್ ತರ ಕಾಣಿಸ್ತೀನಿ ತಾನೆ ನಾನು,
ಹೌದು
ನಿಮಗೆ ಈ
ಹೌದಾ?
ಹೌದು ಹೌದು.
ಇಂಟರ್ವ್ಯೂ ಮುಗಿದ ಮೇಲೆ ಇವ್ರಿಗೊಂದು ಏನಾದ್ರು ಕೊಡ್ರಿ ದಯವಿಟ್ಟು. ಕೊಟ್ಬಿಟ್ಟು ನಾನು ನಮಸ್ಕಾರ ಮಾಡ್ತೀನಿ. ಫಸ್ಟ್ ಬಿಡಿಸ್ರಿ ಇವ್ರನ್ನ, ಗುರುಗಳು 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 ಅಂತ.
ಸೊ ಆ ವ್ಯಕ್ತಿ ನೋಡ್ತಿದಂಗೆ ಅಪ್ಪ ಹಂಗ ಅನ್ಸುತ್ತೆ.
ಒಂಥರ ಗಾಂಭೀರ್ಯತೆ ಇರೋದು ಬೇರೆ, ಗಜಗಾಂಭೀರ್ಯ ಬೇರೆ. ಗುರುಗಳ ಗಜಗಾಂಭೀರ್ಯ.
ಹೌದು
ಒಂದು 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 ಜರ್ನಿ ಮಾಡ್ಬೇಕು ಅಂದಾಗ ಕಲಿಕೆ ಬಹಳ ಮುಖ್ಯ. ನೀವು ಒಂದು ಕಸ ಕಸ ಕಸನೋ ಕೆಲ್ಸಕ್ಕೆ ಬರುತ್ತೆ ಅಂತ ತಿಳ್ಕೊಂಬಿಟ್ರೆ ಲೈಫಲ್ಲಿ you can you can achieve anything in life.
ಹೌದು. Routine break ಮಾಡುವಂತ ಸಿನಿಮಾಗಳ ಪಟ್ಟಿಗೆ ಗ್ರೀನ್ ಸೇರುತ್ತೆ ಅಂತ ನನಗೆ ಅನ್ಸುತ್ತಾ.
Hmm hmm
ಇದನ್ನ ನೀವು ಒಪ್ತೀರಾ?
ನೂರಕ್ಕೆ ನೂರು ಹತ್ತೊಂಬತ್ತು ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿದೆಯಲ್ಲ, ಇಪ್ಪತ್ತೆಂಟು ನಾಮಿನೇಷನ್ಸ್ ಆಗಿದೆಯಲ್ಲ, ಜಗತ್ತಿನಾದ್ಯಂತ ನಮ್ಮ ಸಿನಿಮಾಗಳನ್ನು ನೋಡಿ ಬೆನ್ ತಟ್ಟಿದ್ದಾರೆ.
ಹ್ಮ್ ಹೌದು, ಅದು ಹೇಳಲೇಬೇಕು. ಹ್ಮ್
ನಮ್ಮ ಮನೆಯವ್ರು ಬೆನ್ ತಟ್ಟೋದು ಬಾಕಿ ಇದೆ ಅಷ್ಟೇ. ಅದಕ್ಕೆ ಇಪ್ಪತ್ಮೂರನೇ ತಾರೀಕು ಅಕ್ಟೋಬರ್ ಬರ್ತಾ ಇದೀವಿ.
ಓಕೆ, ಇವರು ಮುಂದೆ ಒಬ್ಬ ಗುರುತಿಸ್ಕೊಳ್ಳುವಂತ ಡೈರೆಕ್ಟರ್ ಆಗ್ತಾರೆ ಅಂತ ನಿಮ್ಗೆ ಆ ಒಂದು ನಂಬಿಕೆ ಬಂದಿದ್ಯಾ?
ನನಗೆ ನನ್ನ ನನ್ನ ಸೌಭಾಗ್ಯ ಇಂಥ ನಿರ್ದೇಶಕರು ಕನ್ನಡದಲ್ಲಿ ಸಿಕ್ಕಿದ್ದಾರೆ ಅಂತ.
ಓವರ್ ಆಲ್ ಸಿನಿಮಾ ಜರ್ನಿ ಹೇಗಿತ್ತು?
Fantastic, awesome, outstanding, amazing, fantabulous experience.
So where there is action, there is an equal and opposite reaction ಅನ್ನುವಂತ ಫ್ಯಾಕ್ಟ್ ಏನಿದೆ ಅದು ನಮ್ಮ ಮತ್ತೆ ಪ್ರಕೃತಿ ನಡುವಿನ ಸಂಬಂಧಕ್ಕೂ ಕೂಡ ಅದೇ ತರ ರಿಲೇಟ್ ಆಗುತ್ತೆ. ಯಾಕಂದ್ರೆ ನಾವೆಷ್ಟು ಚೆನ್ನಾಗಿ ಪ್ರಕೃತಿನ ನೋಡ್ಕೊಂಡು ಹೋಗ್ತೀವೋ, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾ ಹೋಗ್ತೀವೋ, ಪ್ರಕೃತಿ ಮಾತೆ ಕೂಡ ನಮ್ಮನ್ನ ಅದೇ ರೀತಿ ಟ್ರೀಟ್ ಮಾಡ್ತಾಳೆ. ಅಂಡ್ ಎಷ್ಟೋ ವರ್ಷದಿಂದ ಪ್ರಕೃತಿ ಹುಟ್ಟಾಗಿಂದ ಅದೇ ನಡ್ಕೊಂಡ್ ಬರ್ತಾ ಇರೋದು. ಯಾಕೆ ಈ ತರ ಹುಚ್ಚುಚ್ಚಾಗಿ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ಬೋದು. ನಾನಿವತ್ತು ಒಂದು ಕನ್ನಡ ಸಿನಿಮಾದ ಟ್ರೈಲರ್ ನೋಡ್ದೆ. ಸಿನಿಮಾ ಹೆಸರು ಗ್ರೀನ್. ಸೊ ಪ್ರಕೃತಿ ಅಂದಾಗ ನಿಮ್ಗೆ ಥಾಟ್ ಬಂದಿರುತ್ತೆ, yes, green cinema debut director ಮಾಡಿರುವಂತ ಸಿನಿಮಾ ಅಂತ ನಿಮ್ಗೆ ಅನ್ಸೋಕೆ ಚಾನ್ಸೇ ಇಲ್ಲ. And you go watch green trailer, ನಿಮ್ಗೇನೆ ಅದು ಅನ್ಸುತ್ತೆ ಅದು ಡೆಬ್ಯೂ ಡೈರೆಕ್ಟರ್ ಮಾಡಿರೋದ ಅದು ಅಂತ. ಸೊ ಅಂತ ಒಂದು ಸಿನಿಮಾ, ಕನ್ನಡ ಸಿನಿಮಾದ ಬಗ್ಗೆ ಮಾತಾಡೋದಕ್ಕೆ ಸಿನಿಮಾ ತಂಡದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವಂತ ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ನಮ್ ಜೊತೆ ಇದ್ದಾರೆ, ಅವ್ರನ್ನ welcome ಮಾಡೋಣ. ಹಾಗೇನೆ ಆರ್ ಜೆ ವಿಕ್ಕಿ ನಮ್ ಜೊತೆ ಇದ್ದಾರೆ, ಅವ್ರನ್ನು ಕೂಡ welcome ಮಾಡೋಣ. ಅವರಿಬ್ರು ಕೂಡ ಮಾತಾಡಿಸ್ತಾ ಹೋಗೋಣ.
ನಮಸ್ತೆ.
ಸೊ ಫಸ್ಟ್ ಕ್ವೆಶನ್, ಬರತ್ತೆ ಸರ್ಗೆ, ಗೋಪಾಲ್ ಕೃಷ್ಣ ಸರ್ಗೆ. ಯಾಕಂದ್ರೆ ಒಬ್ಬ ಅಂದ್ರೆ ತುಂಬಾ ಕಾಣಿಸ್ಕೊಂಡಿರುವಂತ, ಹೆಚ್ಚು ನೋನ್ ಆಗಿರುವಂತ ನಿಮ್ಮಂತ ಒಬ್ಬ ನಟ ಡೆಬ್ಯೂ ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಿದ್ದಾರೆ ಅಂದಾಗ ಯಾಕೆ ಅಂತದ್ದೇನಿದೆ ಅವ್ರು ಒಪ್ಕೊಳ್ಳೋ ಅಂತದ್ದು ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಯಾಕೆ ಒಪ್ಕೊಂಡ್ರಿ ಆ ಸಿನಿಮಾನ?
ದುಡ್ಡು ಕೊಡ್ತಾರೆ ಅಂದರು ಒಪ್ಕೊಂಡು.
<laughs> ಸರ್ ಓಕೆ, ಅದನ್ನ ಬಿಟ್ಟು
ಸೀರಿಯಸ್ not. ಅಂದರೆ ಈಗ ಡೆಬ್ಯೂ, ಅದೇ ನಾನು ಆಗಲೇ ಅದೇ ಹೇಳ್ತಿದ್ದೆ. ಅಂದರೆ ಈಗ ನೀವು ನಿಮ್ಮದು ಯಾವ ಚಾನಲ್?
Karnataka TV.
ಈಗ ನೀವು Karnataka T ವಿಗೆ ನೀವು ನಾವು ನೀವು ನಮ್ಮನ್ನು ಇಂಟರ್ವ್ಯೂ ಮಾಡ್ತಿದ್ದೀರ, ನಿಮ್ಮ ಚಾನಲಿಗೆ ನಾವು ಬಂದಿದ್ದೀವಿ.
ಹ್ಮ್ ಹ್ಮ್
ಇದು ಯಾರ ಚಾನಲ್ಲು? ನಿಮ್ಮದು ಚಾನಲ್ಲು.
ಹೌದು.
ನಾವು ಹಳ ನಾವು ಹೊಸಬ್ರು, ನೀವು ಹಳಬರು.
ಹ್ಮ್
ನಿಮ್ಮ ಚಾನಲಿಗೆ ಸೇಮ್ ಅವ್ರ ಸಿನಿಮಾಗೆ, ಅವ್ರ ಸಿನಿಮಾದ ಕತೆಗೆ, ಅವ್ರ ಪಾತ್ರಗಳಿಗೆ ಅವ್ರು ಹಳಬರು, ನಾನು ಹೊಸಬ.
ಚಾನಲ್ಗೆ ಹ್ಮ್ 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 ವಾವ್.
ಸೊ ಅವರು ನಮ್ಮನ್ನು ಎಕ್ಸೆಪ್ಟ್ ಮಾಡೋದು ಭಾಳ ದೊಡ್ಡದು.
ಹ್ಮ್ ಹ್ಮ್ ಹ್ಮ್
ಸೊ ಹಿಂಗೆ ಡೆಬ್ಯೂ ಇವರು ಒಂದಷ್ಟು ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ಆ ಥರ ಯೋಚನೆ ಮಾಡೋದೇ ತಪ್ಪು.
ಸೂಪರ್.
ಸೊ ಹಾಗಾಗಿ ಅವ್ರು ಬಂದು ಕತೆ ಹೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಕತೆ ಅನಿಸ್ತು.
ಹ್ಮ್ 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 ಹ್ಮ್
ಬೇರೆ ಥರದ ಕತೆ, ಬೇರೆ ಥರದ ಒಂದು ಜರ್ನಿ ಮಾಡುವ ಅವಕಾಶ ಆ್ಯಸ್ ಅನ್ ಆ್ಯಕ್ಟ್ರಾಗಿ ನನಗೆ ಸಿಗುತ್ತೆ.
ಹ್ಮ್
ಮೋರೋವರ್ ವಿಕ್ಕಿ ಥರದ ನಟರು, ಬಾಲಾಜಿ ಮನೋಹರ್, ವಿಶ್ವನಾಥ್ ಆ ಥರದ ಆ್ಯಕ್ಟ್ರುಗಳ ಜೊತೆ ಕೆಲಸ ಮಾಡುವ ಒಂದು ಅವಕಾಶ ಇರುತ್ತೆ ಅಂತ ನನಗೆ ಖುಷಿ ಆಯಿತು.
ಹ್ಮ್ ಹೌದು.
ಭಾಳ ಎಂಟರ್ಟೈನಿಂಗ್ ಆಗಿತ್ತು.
ಹ್ಮ್ ಹ್ಮ್
ಯೂಶ್ವಲಿ ಈ ಥರದ ಕತೆ ಹೇಳುವಾಗ ಅದು ಸ್ವಲ್ಪ ಬೋರಿಂಗ್ ಬೋರಿಂಗ್ ಆಗಿರುತ್ತೆ, ಬಟ್ ಇದು ತುಂಬ ಒಂಥರ ಥ್ರಿಲ್ಲರ್ ಪ್ಯಾಟ್ರನ್ನಲ್ಲಿ ಮಾಡಿರೋದ್ರಿಂದ ಭಾಳ ಎಂಟರ್ಟೈನಿಂಗ್ ಆಗಿತ್ತು.
ಹ್ಮ್
ಹಾಗಾಗಿ ನಾನು ಒಪ್ಕೊಂಡೆ.
ಹ್ಮ್
ಅವರು ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಾನು ಅವರಿಗೆ ಆಭಾರಿಯಾಗಿದ್ದೀನಿ. Thank you.
Super super sir. Same question Vicky, ನಿಮ್ಗೆ
ಸೇಮ್ ಕ್ವೆಶ್ಚನ್ ಅಂದರೆ ಯಾಕೆ ಗ್ರೀನ್ ಅಂತಾನೆ
ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಅಲ್ಲ, ನನ್ನ ಹಿಂದಿನ ಪಾತ್ರಗಳು ನೀವು ನೋಡ್ಕೊಂಡು ಬರೋದಾದರೆ ವಿಭಿನ್ನವಾದ ಪಾತ್ರಗಳನ್ನು ಮಾಡಬೇಕು ಅನ್ನೋ ಪ್ರಯೋಗಶಾಲಿ ಮನಸ್ಥಿತಿ ನಂದು. ಆರ್ ಜೆ ಆರ್ ಜೆ ಹೆಂಗಂದ್ರೆ ಹನ್ನೊಂದು ವರ್ಷ ಆರ್ ಜೆ ಆಗಿ ಮಾತಾಡ್ಕೊಂಡು ಬಂದಿದ್ದೀನಿ.
ಹ್ಮ್
ಪ್ರತಿದಿನ ಒಂದು ಮೋಟಿವೇಶನ್ ಇರಬೇಕು, ಪ್ರತಿದಿನ ಒಂದು ಪ್ಯಾಷನ್ ಇರಬೇಕು, ಆ ಕೆಲಸದ ಮೇಲೆ ಭಾಳ ಶ್ರದ್ಧೆ ಇರಬೇಕು.
ಹೌದು
ಹಂಗಿದ್ರೆ ಮಾತ್ರ every day that's a different energy.
ಹೌದು.
ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಸಾವಿರ ವಿಚಾರಗಳಾಗಿರಲಿ, ಬಟ್ ಏನೂ ಆಗಿಲ್ಲ ಅನ್ನೋ ಥರ ಬಿಹೇವ್ ಮಾಡಬೇಕು ಥ್ರೂ ವಾಯ್ಸ್. ಅದು ವಾಯ್ಸ್ ಆರ್ಟಿಸ್ಟ್ ಆಗಿ.
ಹೌದು.
ಬಟ್ ಸಿನಿಮಾ is ultimate, ಅದು ಬೇರೆದೇ ಪ್ರಪಂಚ.
ಹ್ಮ್
ಅದು ನಾವು ಅಲ್ಲದೆ ಇರುವಂತಹ ಪಾತ್ರಗಳನ್ನು ಮಾಡುವಂತಹ ಒಂದು ಟ್ಯಾಕ್ಟಿಕ್ಸು ನ್ಯಾಕ್ಸ್ ಇರುವಂತಹ ಅದ್ಭುತವಾದ ಕ್ರಾಫ್ಟ್ ಅದು.
ಹ್ಮ್ ಹೌದು.
ಸೊ ಆ ಥರ ಆಪರ್ಚುನಿಟಿ ಸಿಕ್ಕಾಗ ರಾಜ್ ಸರ್ಗೆ ಮೊದಲನೇ ಬಾಗಿ ಭೇಟಿಯಾಗಿ, ಅಂದರೆ ಭೇಟಿಯಾಗೋಕ್ಕೂ ಮುಂಚೆ ಮಧುಸೂದನ್ ಅವ್ರು ಕಾಲ್ ಮಾಡಿದ್ರು, ನಮ್ಮ cinema D O P, who's also the V F X supervisor.
Okay, Super.
Phone ಮಾಡಿ, ಬ್ರೋ ಈ ಥರ ಕನ್ನಡ ಫಿಲಮ್ ಗ್ರೀನ್ ಅಂತ ಒಳ್ಳೆ director, first film try try ಮಾಡಿ, ಇಕ್ಕಟ್ಟು ನೋಡಿದಾರೆ ಅವರು, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟ್ರು, ನೋಡಿ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಒಂದೆರಡು ದಿನ ನಂತರ ರಾಜ್ ಸರ್ ಕೂತ್ಕೊಂಡು ಭೇಟಿ ಮಾಡಿ, ಏನು ಸರ್ what is happening ಅನ್ನೋ ತಿಳ್ಕೊಳಕ್ಕೆ ಮುಂಚೆ ಅವ್ರು ನರೇಷನ್ ಶುರು ಮಾಡಿಬಿಟ್ರು. ಬಹಳ ಬಹಳ ಸೂಕ್ಷ್ಮ ಸ್ವಭಾವದವರು, ಒಂದು ಕೈಂಡ್ ಆಫ್ ಇಂಟ್ರೋವರ್ಟ್ ಅನ್ಬೋದು.
Okay
ಈಗ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ, ಆಗ ತುಂಬ ಕಡಿಮೆ ಮಾತಾಡ್ತಿದ್ರು.
hmm hmm ಓಕೆ
ಬಟ್ ಎಕ್ಸ್ಟ್ರಾಕ್ಷನ್ ಕೆಲಸ ತಗೊಳ್ಳೋ ರೀತಿ ಡೈನಾಮಿಕ್ಸ್ ಬೇರೆ ಇದೆ. He knows how to get things done.
hmm hmm hmm
ನರೇಷನಲ್ಲಿ ಗೊತ್ತಾಗಲಿಲ್ಲ, ನರೇಷನ್ ಮಾಡ್ತಾ ಇದ್ದಾರೆ, ಫಸ್ಟ್ ಹಾಫ್ ಆಯಿತು, ಮತ್ತೆ I took a break. ಕನ್ನಡಿ ಮುಂದೆ ನಿಂತ್ಕೊಂಡು ನನ್ನ ನಾನು ಕೇಳ್ಕೊಂಡಿದ್ದ ಪ್ರಶ್ನೆ ಏನು ಅಂದರೆ, ನಿನಗಿದು ಮಾಡೋಕ್ಕೆ ಸಾಧ್ಯ ಇದೆಯಾ ಅನ್ನೋದು ನನ್ನ ಪ್ರಶ್ನೆ ಕೇಳಿದ್ದು.
ಹ್ಮ್ ಹ್ಮ್
ಅಲ್ಲಿ ಒಂದು ಒಳ್ಳೆ ಅಫರ್ಮೇಷನಿಂದ ವಾಪಸ್ ಬಂದೆ. ಬಂದು ಕೂತ್ಕೊಂಡು ಸರ್ ದಯವಿಟ್ಟು ಕತೆ ಕಂಟಿನ್ಯೂ ಮಾಡಿ ಅಂದೆ. ಕತೆ ಮುಗಿದಾದ್ಮೇಲೆ I was blown away. ಒಂದು ಪ್ರಶ್ನೆ ಕೇಳಿದೆ ಅವ್ರಿಗೆ, ಸರ್ ತಾವೇನು ಹೇಳಿದ್ದೀರಾ ಅದನ್ನೇ ಮಾಡ್ತೀರಾ ಅಂತ. ಸರ್ ಒನ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದೇ ಸಿನಿಮಾ ಆಗಿದೆ ಈಗ. So that's a fantastic journey.
S
And ಇದು ವೀಲ್ ಚೇರ್ ಮೇಲೆ ಕುತ್ಕೊಂಡು ಮಾಡೋ ಕ್ಯಾರೆಕ್ಟರ್ ಅಲ್ವಾ?
ಹೌದು. ಹ್ಮ್ ಅಂಡ್ ಸೈಕೋ ಅಂದ್ರೆ ಹಂಗೇನೆ ಅನ್ಸುತ್ತೆ, ಯಾವ್ದೋ ಚಿಕ್ಕ ಮಗು ಮಾತಾಡ್ತಿರೋ ತರ ಟ್ರೈಲರ್ ಅಲ್ಲಿ.
ಸೊ
ಅಂದ್ರೆ ನಾನು ಟ್ರೈಲರ್ ಪಾಯಿಂಟ್ ಆಫ್ ವ್ಯೂ ಅಂತ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಆ ಯಾರೋ ಏನೋ ಕ್ವಶನ್ ಕೇಳ್ತಾ ಇದ್ದಾನೆ, ಇವನಿಗೆ ಏನು ಗೊತ್ತಿಲ್ಲ ಅಂಡ್ ಅವನಿಗೆ ತುಂಬಾ ಗೊತ್ತಿದೆ ಅನ್ನೋ ತರ ಇದೆ ಪಾತ್ರ.
ಹಾಂ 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 ಅಂದರೆ ರಾಜೀವನ್ ಬಗ್ಗೆ ಕೇಳ್ತಾ ಇದ್ದೀರಾ?
ಆ ಪಾತ್ರದ ಬಗ್ಗೆ. ಹಾ, ನಿಮ್ಮ ಗ್ರೀನ್ ಅಲ್ಲಿ ಇರುವಂತ ನಿಮ್ಮ ಪಾತ್ರದ ಬಗ್ಗೆ.
ಅದೇ ಅವನೇ ರಾಜೀವ.
ರಾಜೀವ, ಓಕೆ.
ಹಾಂ,
ಅವನಿಗೆ ಗೊತ್ತು, ಅವ್ನ್ ನೆನ್ಪಿದೆ, ಏನೋ ಯಾರೋ ಹೇಳಿದ್ದಾರೆ ಅದ್ ನೆನ್ಪಿದೆ, ಬಟ್ ಅವನೇನೋ ಕೇಳ್ತಿದ್ದಾನೆ.
ಗಾಯತ್ರಿ ಅವ್ರೆ, ಇದು ನಿಮ್ಗೆ ಹೆಂಗ್ ಗೊತ್ತು?
ನಾನ್ ಟ್ರೈಲರ್ ನೋಡ್ದೆ. ಸಿ, ನಾನ್ ಟ್ರೈಲರ್ನ ಅದೆಷ್ಟು ಸಲ ನೋಡಿದ್ನೋ ಬೆಳಗ್ಗೆಯಿಂದ ನನ್ಗೆ ಗೊತ್ತಿಲ್ಲ, ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಥಾಟ್ಸ್ ನಂಗೆ ಬರೋದಕ್ಕೆ ಶುರುವಾಯ್ತು. ಕರೆಕ್ಟ್ ಆಗಿ ಹೇಳಿದೀನಾ? ಎಸ್ ಎಸ್,
ಅಲ್ಲ, you are somewhere close, but ನಮ್ಮ ನಿರ್ದೇಶಕರು ಯಾವಾಗಲೂ ಹೇಳ್ತಿರ್ತಾರೆ, ಒಂದು ಚಿತ್ರಮಂದಿರದಲ್ಲಿ ಇನ್ನೂರೈವತ್ತು ಜನ ಕೆಪಾಸಿಟಿ ಇದ್ರೆ ಇನ್ನೂರೈವತ್ತು ರೀತಿಯ ಪರ್ಸ್ಪೆಕ್ಟಿವ್ ತೊಗೊಂಡು ಹೋಗ್ತಾರೆ ಮನೆಗೆ ಅಂತ.
ಹೌದು, ಖಂಡಿತ.
ಸೊ ಪ್ರತಿಯೊಬ್ಬ ವ್ಯಕ್ತಿ ಒಳಗಿರುವಂತಹ ಕತೆ ಇದು. That is green for you.
hmm yeah
ಅದಕ್ಕೆ ಆದಷ್ಟು ನ್ಯಾಯ ಒದಗಿಸೋ ಕೆಲಸ ಪಾತ್ರದ ಮುಖಾಂತರ ಮಾಡಿದ್ದೀವಿ. So that's Rajeeva, <laughs> wheel chair Rajeeva.
Rajeeva, sorry. Okay okay hmm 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 and tag line, a story of a monster within you.
You
You or you or what?
or anybody anybody.
Anybody.
ಅದನ್ನು ಕನ್ನಡದಲ್ಲಿ ಭಾಳ ಚೆನ್ನಾಗಿ ಹೇಳಿದ್ದಾರೆ, ನಿನ್ನೊಳಗಿನ ರಾಕ್ಷಸನ ಕತೆ.
ಸೊ ನೀವ್ ಇಬ್ರಿಗೂ ಕ್ವೆಶನ್, ನಮ್ಮೊಳಗೆ ಒಬ್ಬರ ಒಬ್ಬ ರಾಕ್ಷಸ ಮಾನ್ಸ್ಟರ್ ಇರ್ತಾನೆ ಅಥವಾ ಅವ್ನ್ ಯಾವ್ದೋ ಒಂದ್ ಸಂದರ್ಭದಲ್ಲಿ ನಮಗೆ ಮೋಟಿವೇಟ್ ಮಾಡ್ತಾನೆ ಅಥವಾ ನೆಗೆಟಿವ್ ಆಗಿ ನಮ್ಗೆ ಇಂಪ್ಯಾಕ್ಟ್ ಮಾಡ್ತಾನೆ, ಆತರ ನಿಮ್ಗೆ ಅನ್ಸುತ್ತಾ?
ಗುರುಗಳು ಉತ್ತರ ಕೊಡ್ತಾರೆ ಅದಕ್ಕೆ.
ಹಾ, ಫಸ್ಟ್ ದೊಡ್ಡವರು ಹೇಳಿ. ನಮ್ಮೊಳಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಬ್ಬ ಮಾನ್ಸ್ಟರ್ ಅಥವಾ ರಾಕ್ಷಸ.
ಇದಕ್ಕೆ ಗುರುಗಳೇ ಉತ್ತರ ಕೊಡ್ತಾರೆ.
ಸರ್ ದಯವಿಟ್ಟು ಸರ್ ಪ್ಲೀಸ್.
ಅಂದ್ರೆ ನನ್ ಕ್ವೆಶನ್ ಅಷ್ಟು ಕಷ್ಟ ಆಗಿದ್ಯಾ?
ಅಲ್ಲ, ಕಷ್ಟ ಅಲ್ಲ, ಅಂದರೆ ನಿಮಗೊಂದು ಬಹಳ ಕಬ್ಬಿಣದ ಕಡಲೆಯ ವಿಚಾರ ಹೇಳ್ತೀನಿ.
ಹ್ಮ್
ನಮ್ಮ ಗ್ರೀನ್ ಚಿತ್ರದಲ್ಲಿ ಇದು it's a thriller subject ಅಲ್ವಾ, ಇದು ಇದರಲ್ಲಿ ಏನಿದೆ ಅನ್ನೋದು ನಮಗೆ ಗೊತ್ತಿದೆ, ಬಟ್ ನಾವು ಹೇಳಂಗಿಲ್ಲ.
ಹೌದು. ಹ್ಮ್ ಹೇಳಂಗಿಲ್ಲ.
ನಮ್ಮನ್ನ ಬಾಯಿ ಕಟ್ಟಾಕ್ಬಿಟ್ಟಿದ್ದಾರೆ, ಒಂಥರ ನಾಲಿಗೆ ಮೇಲೆ ಚಪ್ಪಡಿ ಕಲ್ಲು ಇಟ್ಬಿಟ್ಟಿರಂಗೆ ಲೆಕ್ಕಾಚಾರ.
ಹೌದು
ಅಲ್ಲಿ ಏನಿದೆ ಅಂತ ಹೇಳಬೇಕು, ಸರ್ಫೇಸ್ ಲೆವೆಲಲ್ಲಿ ಹೇಳ್ಬೇಕು, ಒಳಗೆ ಆಳಕ್ಕೆ ಇಳಿಯಂಗಿಲ್ಲ.
ಹೌದು. ಹ್ಮ್
ಇದು ನಮಗೆ ಒಂಥರ ಚಾಲೆಂಜಿಂಗು.
ಹ್ಮ್ ಸರ್, ನೀವೇನ್ ಹೇಳ್ತೀರಾ?
<laughs> ಹೇಳಬೇಕು ಅಂದರೆ
ಮನುಷ್ಯ ಎಷ್ಟು ಪ್ರಿಟೆಂಡ್ ಮಾಡ್ತಾ ಇರ್ತಾನೆ ಅಂದರೆ ಯಾವಾಗಲೂ ನಾನು ತುಂಬ ಒಳ್ಳೆಯವನು ಅಂತಲೇ ಪ್ರಿಟೆಂಡ್ ಮಾಡೋದು. ಈಗ ಈಗ ನಾನು ಕೆಟ್ಟವನ ಒಳ್ಳೆಯವನ ಅಂತ, ಕೆಟ್ಟವನು ಅಂತ ನಾನು ಪ್ರೊಜೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಲ್ವಾ?
ಹೌದು. ಹ್ಮ್ ಹೌದು.
ಈಗ ನಾನು ನನ್ನನ್ನು ಏನು ನೋಡ್ತಿದ್ದೀರಾ, ನಾನು ನಾನು ಅದಲ್ಲ, ಆಗಿರಲ್ಲ.
ಹ್ಮ್ ಹ್ಮ್
ಯೂಶ್ವಲಿ ನಾವು ಪ್ರಿಟೆಂಡ್ ಮಾಡ್ತಿರ್ತೀವಲ್ಲ ಹೊರಗಡೆ ಬಂದಾಗ ಯಾರ ಜೊತೆಗಾರು ಮಾತಾಡುವಾಗ.
ಹೌದು.
ಸೊ ಹಾಗಾಗಿ ಒಳಗಡೆ ಇರೋ ಮಾನ್ಸ್ಟರ್ನ ತೋರಿಸ್ಕೊಳ್ಳೋದಕ್ಕೆ ಯಾರು ಇಷ್ಟಪಡೋದಿಲ್ಲ.
ಬಟ್ ಎಲ್ರಲ್ಲೂ ಒಬ್ಬ ಮಾನ್ಸ್ಟರ್ ಇರ್ತಾನೆ.
ಹಾಂ, ಮಾನ್ಸ್ಟರ್ ಇರ್ತಾನೆ, ಯಾವಾಗ ಇರ್ತಾನೆ ಅದು ಇನ್ನೊಬ್ಬನ ಎದುರುಗಡೆ ಇರೋನಿಗೆ ಎಫೆಕ್ಟ್ ಆದಾಗ ಇವನಲ್ಲಿ ಮಾನ್ಸ್ಟರ್ ಇದ್ದಾನೆ ಅಂತ ಅವನಿಗೆ ಗೊತ್ತಾಗುತ್ತೆ.
ಹ್ಮ್ ಗೊತ್ತಾ?
ಹಾಂ
ಎಸ್.
ಸೊ ಪ್ರಾಬಬಲಿ ನನ್ನ ಕ್ಲೋಸ್ ಸರ್ಕಲಿಗೆ ಕೇಳಿದ್ರೆ ನೀವು ನನ್ನ ಮಾನ್ಸ್ಟರ್ ಏನು ಅಂತ ಕೇಳಿದ್ರೆ ಹೇಳ್ಬೋದು.
<laughs> Okay sir.
ನಾನು I don't think ಅಂದರೆ ನನಗೆ ಆನ್ಸರ್ ಮಾಡೋಕ್ಕಾಗತ್ತೆ ಅಂತ.
ಹ್ಮ್ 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 ಅಂಡ್ ಈ ಒಂದು ಸಿನಿಮಾದಲ್ಲಿ ನಿಮ್ಮ ಪಾತ್ರಕ್ಕೆ ನಿಮ್ಮ ತಯಾರಿ ಹೇಗಿತ್ತು? ಅಂಡ್ ಯಾವ್ದಾದ್ರು ಒಂದು ಪಾತ್ರ ನಿಮ್ಗೆ ಕನೆಕ್ಟ್ ಆಯ್ತಾ? ಓಕೆ, ನಾನು ಆ ಪಾತ್ರದಲ್ಲಿ ಆ ಸಿನಿಮಾದಲ್ಲಿ ಮಾಡಿದ ಪಾತ್ರದ ತರಾನೇ ಇದಕ್ಕೆ ಪ್ರಿಪೇರ್ ಆಗ್ಬೋದು ಅಂತ ನೀವು ಕನೆಕ್ಟ್ ಮಾಡ್ಕೊಂಡ್ರಾ, ಅಥವಾ ಇದಕ್ ಡಿಫ್ರೆಂಟ್ ಆಗಿ ಏನಾದ್ರೂ ನಿಮ್ ತಯಾರಿ ಇತ್ತಾ?
ಮೇಡಮ್, ಅಂದರೆ ಪಾತ್ರ ಯಾವಾಗಲೂ ಅಂದರೆ ಅದು ಅದರ ಭಾಷೆಯ ಡಿಕ್ಷನ್ ಇದು ಇದ್ದರೆ ಮಾತ್ರ ನಿಮಗೆ ಪಾತ್ರದ ತಯಾರಿ ಅಂತ ಇರುತ್ತೆ.
ಹ್ಮ್ ಹ್ಮ್
ಇಲ್ಲಾಂದರೆ ನೀವು ದಿವಸ ಬೆಳಗ್ಗೆ ಪಾತ್ರ ತಯಾರಿ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ I don't, ನಾನು ಆ ಥರದ ಪ್ರಾಕ್ಟೀಸ್ ಮಾಡೋದಿಲ್ಲ.
ಓಕೆ.
ಆದರೆ ನೀವು ನಟನಾಗಿ ಅಲ್ಲ, ಮನುಷ್ಯನಾಗಿ ನೀವು ಸೋಷಿಯಲಿ ಪೊಲಿಟಿಕಲಿ ಅವೇರ್ ಆಗಿದ್ದರೆ, ಸಮಾಜದಲ್ಲಿ ಏನು ನಡೀತಾ ಇದೆ, ಜಗತ್ತಲ್ಲಿ ಏನು ನಡೀತಾ ಇದೆ, ದೇಶದಲ್ಲಿ ಏನು ನಡೀತಾ ಇದೆ ಅನ್ನುವ ಅರಿವು ನಿಮಗಿದ್ದರೆ, ಕಾ ಒಂದು ಕಾನ್ಷಿಯಸ್ನೆಸ್ ಇದ್ದರೆ ಅದು ಆಟೋಮೆಟಿಕ್ಲಿ ನೀವು ಮನುಷ್ಯನಾಗಿ ನೀವು ತಯಾರಿ ಆಗ್ತಾ ಇರ್ತೀರ.
ಹ್ಮ್ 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 ಎಸ್. ಹ್ಮ್
ಅದು ನಿಮ್ಮ ಯಾವುದೇ ಪಾತ್ರಕ್ಕೂ ಅದು ಸಹಾಯ ಮಾಡ್ತಿರುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ವಾಚ್ಮನ್ ಪಾತ್ರ ಮಾಡಬೇಕು ಅಂದರೆ ಬೆಳಗ್ಗೆ ಎದ್ದು ನಮ್ಮ ಅಪಾರ್ಟ್ಮೆಂಟ್ನ ವಾಚ್ಮನ್ನ ನಾನು ಗಮನಿಸ್ತಾ ಕೂತ್ಕೊಂಡ್ರೆ
ಹ್ಮ್ ಹ್ಮ್ ಹೌದು,
ಅದರಂಥ ದಡ್ಡತನ ಇನ್ಯಾವುದೂ ಇಲ್ಲ.
ಖಂಡಿತ.
ವಾಚ್ಮನ್ ಜೊತೆಗೆ ನಂದೊಂದು ಸಂವಹನ ಇರುತ್ತೆ.
ಹ್ಮ್ ಹ್ಮ್
ನಾನು ದಿವಸ ಹೋಗ್ತಾ ಇರ್ತೀನಿ, ಅವ್ನು ಗುಡ್ ಮಾರ್ನಿಂಗ್ ಹೇಳ್ತಾ ಇರ್ತಾನೆ, ನಾನು ಹಾಯ್ ಅಂತಿರ್ತೀನಿ, ಅದು ನನ್ನ ಒಳಗಡೆ ಇಳಿದಿರುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಪಾತ್ರ ಕನ್ವರ್ಟ್ ಆಗುತ್ತಪ್ಪ. ಅನ್ಲೆಸ್ ಅಂಟಿಲ್ ಅದು ಈಗ ನಾನು ಯಾವುದೋ, ನಾನು ಉತ್ತರ ಕರ್ನಾಟಕದವನು, ನಾನು ಕುಂದಾಪುರ ಭಾಷೆ ಮಾತಾಡಬೇಕು ಅಂದರೆ ನಾನು ಆ ಭಾಷೆ ಕಲಿಬೇಕು.
ಹ್ಮ್ ಹೌದು.
ಆ ಥರದ ಭಾಷೆಯ ತಯಾರಿ ಬಿಟ್ಟರೆ ಪ್ರತಿ ಪಾತ್ರಕ್ಕೂ ನಾನು ತಯಾರಿ ಮಾಡ್ತೀನಿ ಅನ್ನೋದು ಏನೂ ಇರಲ್ಲ.
ಹಾ. ಹ್ಮ್ ಹ್ಮ್
ಏನೂ ಇರಲ್ಲ ಇನ್ the sense ಅದು ನೀವು ಡೈರೆಕ್ಟ್ರ್ ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಂಡು
ಹ್ಮ್
ನಿಮ್ಮ ಬುದ್ಧಿಶಕ್ತಿಯನ್ನು ಒಂಚೂರು ಉಪಯೋಗಿಸಿ ಮಾಡಿದ್ರೆ ಮುಗಿದೋಗುತ್ತೆ.
ನಿಮ್ಗೆ ಯಾವತ್ತಾದ್ರೂ ಆ ಅದ್ ಅನ್ನಿಸ್ತಾ ನಾನು ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್, ಇವನು ಡೆಬ್ಯೂ ಡೈರೆಕ್ಟರ್ ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ನಿಸ್ತಾ?
ಸಿ, ಅವರು ಅವ್ರ ಪಾತ್ರಕ್ಕೆ, ಅವ್ರ ಪಿಕ್ಚರಿನ ಕತೆಗೆ, ಅವರ ಚಿತ್ರಕಥೆಗೆ ಅವ್ರು ಹಳಬರಾಗಿರ್ತಾರೆ.
ಹ್ಮ್
ನಾವು ಪಾತ್ರಧಾರಿಗಳು ಹೊಸಬರಾಗಿರ್ತೀವಿ.
ಹೌದು.
ಅವ್ರ ಮುಖಾಂತರ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಅವ್ರು ಏನು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಈಗ ನನ್ನ ಪಾತ್ರದ ಮುಖಾಂತರ, ಇವ್ರ ಪಾತ್ರದ ಮುಖಾಂತರ ಏನು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತೀವಿ.
ಹ್ಮ್ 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 ಹ್ಮ್
ಸೊ ಅವ್ರನ್ನ ಡೆಬ್ಯೂ, ನಾನು ಎರಡು ಪಿಕ್ಚರ್ ಮಾಡಿದ್ದೀನಿ ಅಂತೆಲ್ಲ ನೋಡೋದಕ್ಕಾಗೋದಿಲ್ಲ ಅಂತ ನನ್ನ.
ಹ್ಮ್ ಅಂಡ್ ಇತ್ತೀಚಿನ ನಟರಲ್ಲಿ ನಾವು ನೋಡ್ತಾ ಹೋದಾಗ ನಟ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಅದು ಬಂದ್ಬಿಡುತ್ತೆ.
ಇವ್ರ ಜೊತೆನಾ ಓಕೆ ಯೋಚನೆ ಮಾಡ್ತೀನಿ, ಆ ತರ ಥಾಟ್ಸ್ ಇತ್ತೀಚೆಗೆ ಬರ್ತಾ ಇರುವಂತ ನಟ ನಟಿಯರಲ್ಲಿ ನಾವು ನೋಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನೀವು ಕೂಡ ಯಂಗ್ ಆಕ್ಟರ್ ಆಗಿರೋದು.
ನಾನು ಹೆಂಗೆ ಅಮ್ಮ,
ಸರ್ ಹಂಗಲ್ಲ ಸರ್, ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇರೋದು.
ಒಳ್ಳೆ ಕಥೆ ಆಯ್ತಲ್ಲ ಇವ್ರದ್ದು.
<laughs>
Age is just a number ಗುರುಗಳಿಗೆ. ಅಂದ್ರೆ
ಅಂದ್ರೆ ಸರು ತುಂಬಾ ಸಿನಿಮಾಗಳಲ್ಲಿ
ನೀವು ಗುರುಗಳು ಗುರುಗಳು ಅಂದು ನನಗೇನೋ ಅರವತ್ಮೂರು ಆಗಿದೆ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು.
ಸರ್ ಹಂಗಲ್ಲ ಸರ್, ನೀವ್ ಮಾಡಿರೋ ನಂಬರ್ಸ್ ಅಂಡ್ ನಟ ನಟಿಯರ್ ಜೊತೆ ನೀವ್ ಮಾಡಿರೋ ನಟ ನಟಿಯರ್ ಜೊತೆ ಬೇರೆ, ಇವರು ಇಲ್ಲ.
ಇಲ್ಲ, ತಮಾಷೆ ಮಾಡ್ತಾ ಇರೋದು, ನೀವು ಅದನ್ನೇ ಜಸ್ಟಿಫೈ ಮಾಡಕ್ಕೆ ಹೋಗ್ಬೇಡಿ, ಸುಮ್ಮನೆ ತಮಾಷೆ ಮಾಡೋದು.
ಸರಿ, ಗಾಯತ್ರಿ ಅವ್ರಿಗೆ ಕೇಳೋಣ.
ಹಾ
ಈಗ ಒಬ್ಬ ಗುರುವಿನ ಪಕ್ಕದಲ್ಲಿ ಕೂತಿರೋ ಶಿಷ್ಯನ್ ತರ ಕಾಣಿಸ್ತೀನಿ ತಾನೆ ನಾನು?
ಹೌದು
ನಿಮಗೆ ಈ
ಹೌದಾ
ಹೌದು ಹೌದು.
ಇಂಟರ್ವ್ಯೂ ಮುಗಿದ ಮೇಲೆ ಇವ್ರಿಗೊಂದು ಏನಾದರೂ ಕೊಡ್ರಿ ದಯವಿಟ್ಟು, ಕೊಟ್ಬಿಟ್ಟು ನಾನು ನಮಸ್ಕಾರ ಮಾಡ್ತೀನಿ.
<laughs>
ಫಸ್ಟ್ ಬಿಡಿಸ್ರಿ ಇವ್ರನ್ನೇ, ಗುರುಗಳು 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 ಅಂದು ನನ್ನ ನನ್ನ ಸಾಯಿಸ್ತಾ ಇದ್ದಾರೆ ಪ್ರತಿ ಪ್ರತಿ ಇಂಟರ್ವ್ಯೂನಲ್ಲೂ.
ಸೊ <laughs> ಸರ್ ಇಲ್ಲ ಸರ್, ಸಿ what ಏನ್ ಏನಂದ್ರೆ ನಿಮ್ಗೆ ಇವ್ರಿಗಿನ ನೀವೇ ಯಂಗ್ ಆಯ್ತಾ ಸರ್? ಬಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇರೋದು ನಾನು.
ಹೆಂಗೆ
<laughs>
ಸರ್? ನಾನು ಒಂದು ವಿಚಾರ ಹೇಳೋದಾದ್ರೆ, ಬದುಕಿನ ಅನುಭವದಲ್ಲಿ, ಸಿನಿಮಾಗಳ ಅನುಭವದಲ್ಲಿ, ಪಾತ್ರಗಳ ಪ್ರಯೋಗದ ಅನುಭವಗಳಲ್ಲಿ, ಪಾತ್ರ ಒಂದು ಪಾತ್ರನ ಹೇಗೆ ಜೀರ್ಣಿಸ್ಕೋಬೇಕು, ಅದನ್ನ ಹೇಗೆ ಹೇಗೆ ಎಕ್ಸಿಬಿಟ್ ಮಾಡಬೇಕು ಅನ್ನೋ ವಿಚಾರಗಳಲ್ಲಿ ನೀವು ಬಹಳ ನಿಪುಣತೆ ಹೊಂದಿದ್ದೀರಾ ಸರ್.
ಹೌದು.
ನಾವು ನಾವು ಬಹುಶಃ ಗೊತ್ತಿಲ್ಲ, ಬಹಳ ವರ್ಷ ಕಲಿ ಕಲಿಬೇಕಾಗುತ್ತೆ, ಕಲಿಬೇಕಾಗುತ್ತೆ.
ನನಗೆ ನನಗೆ ಹಿಂಗೆ ಯಾರೇ ಹೇಳಿದಾಗ ಮುಜುಗುರ ಆಗ್ಬಿಡುತ್ತೆ ಫಸ್ಟು ಒಂದು, ಆಮೇಲೆ ನಗು ಬರೋಕ್ಕೆ ಶುರು ಆಗ್ಬಿಡುತ್ತೆ.
<laughs>
ನನ್ನನ್ನು ಯಾಕೆ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಾ ಇದ್ದಾರೆ ಇವರು ಅಂತ.
ಅಂಡ್ ನಿಮ್ಮನ್ನ ನೋಡಿದ್ರೇನೆ ಹಾಗನ್ಸುತ್ತೆ, ಲೈಕ್ ಅವ್ರು ಆಕ್ಟ್ ಮಾಡೋದನ್ನ ನಿಜವಾಗ್ಲೂ ನೋಡಿದಾಗ ಅಷ್ಟು ಸೀರಿಯಸ್ ಆಗಿ ಅವ್ರು ಮಾಡ್ತಾರೆ.
ಹೌದು ಹೌದೌದು.
ಅವ್ರು ಯಾವ್ದು ಯಾವ್ದೇ ಪಾತ್ರ ಆಗಿರ್ಬೋದು ಅಷ್ಟು ಸೀರಿಯಸ್ ಆಗಿನೇ ಅನ್ಸುತ್ತೆ. ಆ ವ್ಯಕ್ತಿ ನೋಡ್ತಿದಂಗೆ ಅಪ್ಪ ಹಂಗ ಅನ್ಸುತ್ತೆ.
ಒಂಥರ ಗಾಂಭೀರ್ಯತೆ ಇರೋದು ಬೇರೆ, ಗಜಗಾಂಭೀರ್ಯ ಬೇರೆ.
ಆ <laughs>
ಸೊ ಗುರುಗಳ ಗಜಗಾಂಭೀರ್ಯ.
ಹೌದು. <laughs> ಸೊ ಅಲ್ಲೂ ಕೂಡ ಸೆಟ್ ಅಲ್ಲೂ ಕೂಡ ಇದೇ ರೀತಿ ಫನಿ ಆಗಿ ನೀವು ತಗೊಂಡ್ ಹೋಗ್ತಿದ್ರಾ?
Yes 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 I mean Gopal sir is a fantastic person. ಅಂದರೆ ನಾನು ಅವ್ರಿಗೆ ಒಂದಷ್ಟು ಪ್ರಶ್ನೆಗಳು ಕೇಳ್ತಾ ಇದ್ದೆ.
ಹ್ಮ್
ಅದೇ ಆರ್ ಜೆ ಸ್ಟೈಲ್ ಅಲ್ವಾ, ಅದು ತಲೆಯಲ್ಲಿ ಇರುತ್ತೆ.
ಹೌದು.
ಒಂದಷ್ಟು ಪ್ರಶ್ನೆಗಳು ಕೇಳೋದು, ಸರಿ ಈ ಪಾತ್ರಗಳನ್ನ ಹಿಂಗೆ ಮಾಡ್ತೀರಾ, ಹಂಗೆ ಮಾಡ್ತೀರಾ, ತಯಾರಿ ಹೇಗಿರುತ್ತೆ, ಏನು ಮಾಡಲ್ಲ Vicky.
ಹ್ಮ್ ಹ್ಮ್
See, blindly follow the director, use your common sense.
ಹಾ ಹ್ಮ್ ಹ್ಮ್
ಇಷ್ಟನ್ನೇ ಅವ್ರು ಹೇಳೋದು, ಭಾಳ ಸಿಂಪಲ್.
ಹಾ
ಸಿ, ಒಂದು ಕಲೆಯನ್ನು ನೀವಾಗಲೇ ಹೇಳ್ತಿದ್ರಿ ಈಗಿನ ಬರುವಂತಹ ಆರ್ಟಿಸ್ಟ್ಗಳಿಗೆ ಅಂತ, ನಾವು ಯಾರ ಬಗ್ಗೆ ಕಮೆಂಟ್ ಮಾಡಬಾರ್ದು.
S,
and by the way, ನನ್ನನ್ನು ಕೇಳೋದಾದ್ರೆ ಆ ಥರ ಅಹಂಕಾರ ದುರಹಂಕಾರಗಳನ್ನ ಒಳಗಿಟ್ಕೊಂಡು ಹೊರಗಡೆ ಬ ಹೊರಗಡೆ ಬಂದರೆ ತೋರ್ಪಡಿಕೆ ಆದರೆ ಎರಡು ಮೂರು ಸಿನಿಮಾ ಖಾಲಿ ಆಗ್ಬಿಡ್ತಾರೆ.
ಖಂಡಿತ. ಹ್ಮ್
ಸೊ ಒಂದು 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 ಜರ್ನಿ ಮಾಡಬೇಕು ಅಂದಾಗ ಕಲಿಕೆ ಬಹಳ ಮುಖ್ಯ.
ಹ್ಮ್ ಹೌದು
ನೀವು ಒಂದು ಕಸ ಕಸ ಕಸನೋ ಕೆಲ್ಸಕ್ಕೆ ಬರುತ್ತೆ ಅಂತ ತಿಳ್ಕೊಂಬಿಟ್ರೆ ಲೈಫಲ್ಲಿ, you can you can achieve anything in life.
ಹೌದು, ಖಂಡಿತ.
So
hmm and ಯಾವುದೇ ಒಂದು ಸಿನಿಮಾಗಳನ್ನ ನೋಡ್ತಾ ಹೋದಾಗ ಕೆಲವರು ಹೀರೋನ ನೋಡಿ ಸಿನಿಮಾ ನೋಡಕ್ ಹೋಗ್ತಾರೆ, ಕೆಲವರು ಸಾಂಗ್ ನೋಡಿ ಸಿನಿಮಾ ನೋಡಕ್ ಹೋಗ್ತಾರೆ.
ಹ್ಞೂ ಹ್ಞೂ ಹೌದು ಹ್ಞೂ
ಈ ಸಿನಿಮಾನ ಜನ ಯಾಕೆ ಬಂದ್ ನೋಡ್ಬೇಕು? ಏನನ್ನ ತಗೊಂಡ್ ಹೋಗೋಕೆ ಬಂದ್ ಈ ಸಿನಿಮಾ?
ಏನನ್ನು ತಗೊಂಡೋಗೋಕ್ಕಿಲ್ಲ ಅಂದರೆ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಹೇಳದ್ನಲ್ಲ, ಪ್ರತಿಯೊಬ್ಬ ವ್ಯಕ್ತಿಯ ಒಳಗೊಬ್ಬ ರಾಕ್ಷಸ ಇದ್ದಾನೆ, ಅವನನ್ನ ಅವನು ಹೇಗೆ ಇರಬಹುದು ಅನ್ನೋ ಪ್ರಯೋಗನೇ, ಅನ್ನೋ ಅದ್ಭುತವಾದ ಸಿನಿಮಾನೇ green.
ಹೌದು. ಹ್ಮ್ ಹ್ಮ್ Hmm hmm
So green will tell you What a monster would actually look like.
Okay.
ಎರಡು ಗಂಟೆ ಒಂದು ಎರಡು ಅವರ್ ಕಾಲಾವಧಿಯಲ್ಲಿ ನೀವು ಕೂತ್ಕೊಂಡು ಒಂದು ಹಾಡಿಲ್ಲ, ಒಂದು ಫೈಟ್ ಇಲ್ಲ, ನಿಮ್ಮನ್ನು ಕೂರಿಸ್ತಾರೆ, ಎಡ್ಜ್ ಆಫ್ the seat ತರ್ತಾರೆ ಅಂದರೆ that's the power of thriller subject.
ಹ್ಮ್ ಹೌದು. ಹ್ಮ್ ಖಂಡಿತ.
ಮೊದಲನೇ ಪ್ರಯೋಗನೇ ಬಹಳ ದೊಡ್ಡ ಪ್ರಯೋಗ ನಮ್ಮ ನಿರ್ದೇಶಕರದು.
ಹೌದು.
ಯಾ
ಅಂಡ್ ನಿಮ್ಗೆ ಆ ನಂಬಿಕೆ ಹೇಗ್ ಬಂತು, ಓಕೆ ಇವ್ರು ಮಾಡ್ತಾರೆ ಅಂತ ಡೆಬ್ಯೂ ಆಗಿತ್ತು ಅಂದ್ರೆ ನಿಮಗ್ ಮುಂಚೆನೆ ಇವ್ರ ಬಗ್ಗೆ ಅವ್ರ ಕೆಲ್ಸಗಳ ಬಗ್ಗೆ ಗೊತ್ತಿದ್ದು ಒಪ್ಕೊಂಡ್ರ?
ಅದು ಗೊತ್ತಿಲ್ಲ ಮ್ಯಾಮ್, ಅದು ಗೊತ್ತಿಲ್ಲ ಮ್ಯಾಮ್.
ಅಂಡ್ ಬೋತ್ ಇಬ್ರಿಗೂ ಈ ಕ್ವೆಶನ್, ಒಬ್ಬ ವ್ಯಕ್ತಿ ಜೊತೆ ಯಾರೋ ಒಬ್ರು ಕರೆದ್ರು ನೀನು ನಟಿಸು ಬಾ ಅಂತ ಕರೆದಾಗ ಹೇಗ ಆ ನಂಬಿಕೆ ಬರುತ್ತೆ? ಹೇಗೆ ಬಂತು ಆ ರಾಜ್ ವಿಜಯ್ ಅವ್ರ ಬಗ್ಗೆ ಆ ನಂಬಿಕೆ ಅಂತ?
ಅಂದರೆ it's a gut feeling,
ಏನ್? hmm
it's a gut feeling ಅಷ್ಟೇ. ನಮಗೆ ಅನ್ಸುತ್ತೆ ಒಳಗಡೆ ಇದು ವರ್ಕ್ ಆಗುತ್ತೆ, ಇದು ದಿಸ್ ಇದಕ್ಕೆ ಇದಕ್ಕೆ ನಾವು ಸಾಥ್ ಕೊಟ್ಟರೆ ಇದು ಕೆಲಸ ಕೆಲಸ ಆಗುತ್ತೆ.
ಹ್ಮ್
ಆ್ಯಂಡ್ ನಮಗೂ ಅದೊಂದು ಹುಮ್ಮಸ್ ಇರುತ್ತಲ್ಲ, ಡಿಫ್ರೆಂಟ್ ಆಗಿದೆಯಲ್ಲ character, let us try this ಅಂತ.
ಹ್ಮ್ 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 ಹ್ಮ್
ಒಂದಂತೂ ಸತ್ಯ, ಸಿ ಎಂಟೈರ್ ಸಿನಿಮಾ ಬೇರೆ, ನೀವು ಫಸ್ಟ್ ಹಾಫ್ ನೋಡೋದು ಬೇರೆ, ಸೆಕೆಂಡ್ ಹಾಫ್ ಬೇರೆ, ಆಮೇಲೆ ಸೆಕೆಂಡ್ ಹಾಫ್ ಪ್ರೀ ಕ್ಲೈಮ್ಯಾಕ್ಸ್ ಬೇರೆ.
ಹ್ಮ್
ಅದಾದಮೇಲೆ ನಾನು ಯಾಕೆ ಇವರನ್ನ ಗುರುಗಳಂತ ಸಂಬೋಸ್ ಸಂಬೋಧಿಸ್ತೀನಿ ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಫ್ಯಾಕ್ಟ್ ಮನಸ್ಸಲ್ಲಿ ಮನದಲ್ಲಿ ತಗೊಂಡು ಹೋಗೋದು ಗೋಪಾಲ್ ಸರ್ ಕ್ಯಾರೆಕ್ಟರ್ ಮಾತ್ರನೇ.
ಹ್ಮ್ ಓಕೆ ಹ್ಮ್
ಸೈಲೆಂಟಾಗಿ ಸಿನಿಮಾನ ತಲೆಲಿಟ್ಕೊಂಡು ಹೋಗ್ತಾ ಇರ್ತೀರ ಥಿಯೇಟ್ರಿಂದ.
ಸೂಪರ್. ಓಕೆ, ಅಂತ ಸಿನಿಮಾಗಳು ಇತ್ತೀಚೆಗೆ ರುಟೀನ್ ಬ್ರೇಕ್ ಮಾಡುವಂತ ಸಿನಿಮಾಗಳ ಪಟ್ಟಿಗೆ ಗ್ರೀನ್ ಸೇರುತ್ತೆ ಅಂತ ನನಗೆ ಅನ್ಸುತ್ತಾ.
ಹ್ಞೂ ಹ್ಞೂ ಹ್ಞೂ
ಇದನ್ನ ನೀವು ಒಪ್ತೀರಾ?
ನೂರಕ್ಕೆ ನೂರು.
ಹ್ಮ್ ಹೌದು, ಅದು ಹೇಳಲೇಬೇಕು.
ಹತ್ತೊಂಬತ್ತು ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿದೆಯಲ್ಲ, ಇಪ್ಪತ್ತೆಂಟು ನಾಮಿನೇಷನ್ಸ್ ಆಗಿದೆಯಲ್ಲ.
ಹೌದು. ಹ್ಮ್
ಜಗತ್ತಿನಾದ್ಯಂತ ನಮ್ಮ ಸಿನಿಮಾಗಳನ್ನು ನೋಡಿ ಬೆನ್ ತಟ್ಟಿದ್ದಾರೆ.
ಹ್ಮ್
ನಮ್ಮ ಮನೆಯವ್ರು ಬೆನ್ ತಟ್ಟೋದು ಬಾಕಿ ಇದೆ ಅಷ್ಟೇ. ಅದಕ್ಕೆ ಇಪ್ಪತ್ತ್ಮೂರನೇ ತಾರೀಕು ಅಕ್ಟೋಬರ್ ಬರ್ತಾ ಇದ್ದೀವಿ.
ಸೂಪರ್. ಹ್ಮ್ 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 ಅಂಡ್ ಹೇಗಿತ್ತು ನಿಮ್ಮ ಒಂದು ಸೆಟ್ ಅಲ್ಲಿ? ಆ ಡೈರೆಕ್ಟ್ರು ಯಾವ ರೀತಿ ನಿಮ್ಗೆ ಲೈಕ್ ಅವರು ಖುಷಿ ಖುಷಿಯಿಂದಾನೇ ಇರ್ತಿದ್ವಾ, ಇಲ್ಲ serious do it do it serious ಆ ತರ ಇರ್ತಿದ್ರಾ?
ಇಲ್ಲ, is a very calm and composed person.
ತುಂಬ ಪಿಕ್ನಿಕ್
<laughs> ಹೌದಾ?
ಚೆನ್ನಾಗಿತ್ತಿದು.
<laughs> hmm ಹ್ಮ್ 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 <laughs>
See, every every shooting atmosphere, ಈಗ ನಾವೇನು ಇಂಟರ್ವ್ಯೂ ಮಾಡ್ತಾ ಇದೀವಿ, ಇದೇ ವೈಬ್ ಇರುತ್ತೆ. ಬಟ್ ಎ ಸಿ ಗಿಸಿ ಇರಲ್ಲ, ಹೆವಿ ಸದ್ದು ಗೊಂದಲಗಳಿರುತ್ತೆ.
Okay,
But director when he says
ಇರ್ಬೇಕು, ನನಗೆ ತುಂಬ ನಗು.
ಏನಾಯ್ತು?
ಇರುವಿಕೆ ನಂಗೆ ತುಂಬಾ ನಗು ಬರ್ತಿದೆ ಅಂತ ಸರ್ ಪಿಕ್ನಿ.
<laughs>
ಸಾರಿ ಸಾರಿ ಸಾರಿ.
ಏನಾಗ್ತಿತ್ತು ಅಂತ ಒಂದು ಫನ್ನಿ ಮೂಮೆಂಟ್ಸ್ ತುಂಬಾ ಇರ್ತಿತ್ತು ಅನ್ಸುತ್ತೆ ಸಿನಿಮಾ ಸೆಟ್ ಅಲ್ಲಿ.
It is it is just like any other film sets.
Hmm hmm
ಮಜಾ ಏನಂದ್ರೆ, ಅಲ್ಲ, ನಗೋದ್ ನೋಡೋ ಖುಷಿ ನನಗೆ.
ಹ್ಮ್ ಹ್ಮ್ ಹಾ ಹಾ Yes, I did it.
ಅಷ್ಟು ಬೇಗ ಸಾಮಾನ್ಯವಾಗಿ ನಗಲ್ಲ ಇವ್ರು. ನೀವು ನಗ್ಸಿದ್ರಿ ಗಾಯತ್ರಿ ಅವರೇ.
<laughs>
ಯೂಶಲಿ ಹೇಳ್ತಿರ್ತಾರೆ, ತುಂಬ ಪಿಕ್ನಿಕ್ ಥರ ಇತ್ತು, ನಾವು ಒಂದೇ ಫ್ಯಾಮಿಲಿ.
ಓಕೆ, ಅಂದ್ರೆ ಒಂದೇ ಫ್ಯಾಮಿಲಿ ತರ, ಎಲ್ರನ್ನೂ ದೊಡ್ಡವ್ರನ್ನು ಒಂದೇ ತರ, ಚಿಕ್ಕವ್ರನ್ನು ಒಂದೇ ತರ ಎಲ್ಲ ಟ್ರೀಟ್ ಮಾಡ್ಕೊಂಡು ಆರಾಮಾಗಿದ್ರ?
Every everything equality was there, the sanity was kept.
hmm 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 hmm
ಯಾರು ಮೇಲು ಕೀಳು, ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇರ್ತಿರ್ಲಿಲ್ಲ.
ಹ್ಮ್
ಲೈಟ್ ಮ್ಯಾನ್ಗೂ ಒಂದೇ ಮರ್ಯಾದೆ, ಆರ್ಟಿಸ್ಟ್ಗೂ ಒಂದೇ ಮರ್ಯಾದೆ.
ಹ್ಮ್ ಹ್ಮ್ super.
And by the way, ನೀವಿಲ್ಲಿ ದರ್ಪ ದರ್ಪ ತೋರಿಸಿ ಎಲ್ಲಿಗೆ ಹೋಗ್ತೀರಾ?
Yes yes hmm
End of the cinema is the ultimate ಅಲ್ವಾ? ಅದಕ್ಕೆಲ್ಲರೂ ಶಾಮೀಲ್ ಆಗಲೇಬೇಕು.
ಹ್ಮ್
ಇವತ್ತು the greatest of the greatest stars of the world started small and they respected cinema ಅಲ್ವಾ?
hmm yes ಹ್ಮ್ ಹೌದು.
ಅದೇ ಅಲ್ಟಿಮೇಟು. ಪಾತ್ರಧಾರಿ ಅಲ್ಲ, ಸಿನಿಮಾ is ultimate ನಮ್ಮ ಪ್ರಕಾರ.
ಹ್ಮ್ ಸೊ ನನ್ನ ನೆಕ್ಸ್ಟ್ ಕ್ವೆಶನ್ಗೆ ನೀವೇ ಆನ್ಸರ್ ಕೊಟ್ರಿ, ಸಿನಿಮಾನೇ ಹೀರೋ.
ಹೌದು,
ಸೊ ಯಾವ ಒಂದು ಇತ್ತು, ನಾನು ಅವಾಗ್ಲೇ ಸ್ಟಾರ್ಟಿಂಗೇ ನಿಮಗೆ ಕೇಳಿದ್ನಲ್ವಾ?
ಇತ್ತ ಅದು ಕ್ವಶನ್ ಇತ್ತ ಅದು?
ಸೊ ಅದೇ ನಾನು ಅವಾಗ್ಲೇನೆ ಹೇಳ್ದೆ, ಹೀರೋನ ನೋಡಿ ಸಿನಿಮಾ ನೋಡಕ್ ಹೋಗೋರಿದ್ದಾರೆ ಆ ತರ. ಸೊ ಈ ಸಿನಿಮಾನ ಅಂಡ್ ಟ್ರೈಲರ್ ನೋಡಿದ್ರೆ ಸಾಕು ಅವರಿಗೆ, ಓಕೆ ನಾನು ಈ ಸಿನಿಮಾ ಹೋಗಿ ನೋಡ್ಬೇಕು, ಇದ್ರಲ್ಲಿ ಏನೋ ಇದೆ ಅಂತ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಆ ತರ ಸಿನಿಮಾ ನೋಡೋರು ನಿಜವಾಗ್ಲೂ ಕನ್ನಡ ಸಿನಿಮಾದ ಪ್ರೇಮ ಇರೋರು, ಅದನ್ನ ಪ್ರೀತಿಸೋರು.
ಹ್ಞೂ ಹೌದು, ಹ್ಞೂ
ಸೊ ಜನತೆಗೆ ಏನ್ ಹೇಳ್ತೀರಾ ನೀವು, ಯಾಕೆ ಹೋಗಿ ಸಿನಿಮಾನ ನೋಡ್ಬೇಕು ಅಂತ ಆಗ್ಲಿ, ಜನರಿಗೆ ಏನ್?
ಅಂದರೆ ಇದಕ್ಕೊಂದು ಒಂದು ಕತ್ ಕಥನ ಇದೆ.
ಹ್ಮ್
ಅಂದರೆ ಅದಕ್ಕೊಂದು ಎಕ್ಸ್ಪೆರಿಮೆಂಟಲ್ ಆದ ಒಂದು ಒಂದು ಟಚ್ ಅಂತೀರಲ್ಲ, ಆ ಥರದ್ದು ಒಂದು ಇದು ಇದೆ.
ಹ್ಮ್ ಹ್ಮ್
ನಿಮ್ಮನ್ನು ಎಕ್ಸೈಟ್ ಮಾಡುತ್ತೆ, ಗಾಬರಿ ಮಾಡಿಸುತ್ತೆ, ಖುಷಿ ಕೊಡುತ್ತೆ.
ಖಂಡಿತ. ಹ್ಮ್
ನಿಮ್ಮೊಳಗೆ ನೀವು ಯೋಚನೆ ಮಾಡೋ ಹಂಗೆ ಒಂದು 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 ತರ್ಕ ಹುಟ್ಟಿಸುತ್ತೆ.
ಹೌದು
ಇವೆಲ್ಲ ಕಾರಣದಿಂದಲೂ ಇಂಪಾರ್ಟೆಂಟ್ಲಿ ಟೆಕ್ನಿಕಲ್ ಬ್ರಿಲಿಯನ್ಸ್ ಇದೆ. ಇದರ ಡಿ ಒ ಪಿ, ಇದ್ರ ಮ್ಯೂಸಿಕ್ ಮಾಡಿದವರು, ಬ್ಯಾಕ್ಗ್ರೌಂಡ್ score ಮಾಡಿದವರು, ವಿ ಎಫ್
ವಿ ಎಫ್ ಎಕ್ಸ್
ಹೌದು, ಖಂಡಿತ.
ಎಕ್ಸ್ ಮಾಡಿದವರು, ಅವರ ಅವರೆಲ್ಲರ ಎಫರ್ಟ್ ತುಂಬ ಇದೆ ಇದಕ್ಕೆ.
ಹ್ಮ್ ಹ್ಮ್
ನಮ್ಮ ನಟರಿಗಿಂತ ಅವರ ಎಫರ್ಟ್ ತುಂಬ ಇದೆ.
ಜಾಸ್ತಿ. ಹ್ಞೂ
ತುಂಬಾ ಇದೆ, ಹೌದು.
ಸೊ ಆನ್ ಹೋಲ್ಸ್ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ.
ಹ್ಮ್
ಎಕ್ಸ್ಪೀರಿಯನ್ಸ್ಗೋಸ್ಕರ ನೀವು ಅಕ್ಟೋಬರ್ ಇಪ್ಪತ್ತ್ಮೂರಕ್ಕೆ ಥಿಯೇಟ್ರಿಗೆ ಬರಬೇಕು.
ಸೊ ಇತ್ತೀಚೆಗೆ ಕಾಂತಾರ ರಿಲೀಸ್ ಆಯ್ತಲ್ವಾ? ಸೊ ಕಾಂತಾರ ಅದು ಸಿನಿಮಾ ಅಲ್ಲ, ಎಕ್ಸ್ಪೀರಿಯನ್ಸ್ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಸಾಲಿಗೆ ಗ್ರೀನ್ ಸೇರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ನೀವು ಹೇಳಿದ್ರಲ್ಲ, every cinema is an experience.
ಹ್ಮ್ ಹೌದು,
ಅದನ್ನು ಅರ್ಥ ಮಾಡಿಕೊಂಡು ಆ ಎಕ್ಸ್ಪೀರಿಯನ್ಸನ್ನು ಕೊಡೋದಕ್ಕೆ ಕೆಲವರು ವಿಫಲರಾಗ್ತಾರಷ್ಟೇ ಅಷ್ಟೇ.
ಖಂಡಿತ. ಹ್ಮ್ ಹ್ಮ್
But Green is a pure pure visual treat.
ಹ್ಮ್
ಅಂದರೆ ಆ ಸೌಂಡ್ ಡಿಸೈನ್ ಆಗಿರ್ಬೋದು, ನೀವು ಪಾತ್ರಧಾರಿಗಳಾಗಿರ್ಬೋದು, ಯಾರೂ ಕಾರಣ ಇಲ್ಲದೆ ಬರಲ್ಲ, ಕಾರಣ ಇಲ್ಲದೆ ಹೋಗಲ್ಲ.
ಹೋಗಲ್ಲ, ಖಂಡಿತ. ಹ್ಮ್
Everything has a conclusion.
ಹ್ಮ್ ಹ್ಮ್
ನೀವು ನಿರ್ದೇಶಕರನ್ನ ಮಾತಾಡಿಸ್ತೀರಲ್ಲ, ಆಗ ಇನ್ನೂ ಇದರಷ್ಟು ಒಂದಷ್ಟು ಇನ್ಸೈಟ್ ಸಿಗುತ್ತೆ ಗ್ರೀನ್ ಬಗ್ಗೆ.
ಹ್ಮ್ ಹ್ಮ್ ಅಂಡ್ ನಿಮ್ಗೆ ಈ ನಿಮ್ ಜೊತೆ ನಟಿಸಿರುವಂತ ಸರ್ ಜೊತೆಗೆ ಆ ಮನೋಹರ್ ಸರ್ ಆಗಿರ್ಬೋದು, ವಿಶ್ವನಾಥ್ ಸರ್ ಆಗಿರ್ಬೋದು, ಹೇಗಿತ್ತು ಅವ್ರ ಜೊತೆಗಿನ ಎಕ್ಸ್ಪೀರಿಯನ್ಸ್?
ಹ್ಞೂ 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 ಹ್ಞೂ
ಏನ್ ಕಲ್ತ್ರಿ ಅವರಿಂದ?
ಪೀಸ್ಫುಲ್ ಅಂದರೆ I I strongly believe ನಾನು ಒಬ್ಬ ಭಿಕ್ಷುಕನಿಂದ ಬಿಗ್ ಶಾಟ್ ತನಕನೂ ವಿಷಯಗಳಿರುತ್ತೆ, ಬದುಕಿನ ಜರ್ನಿ ಬೇರೆ ಬೇರೆ ಇರುತ್ತೆ, ಎಲ್ಲರ ಹತ್ರ ವಿಷಯ ಇರುತ್ತೆ.
ಹೌದು. ಹ್ಮ್.
ವಿಷಯನ ಕಲಿಬೇಕನ್ನೋ ಆಸಕ್ತಿ ನಿನಗಿದೆಯಾ ತಿಳ್ಕೊಬೇಕು.
ಹ್ಮ್.
ಆಸಕ್ತಿನ ಹತ್ರ ಬಹಳಷ್ಟಿದೆ, ಬದುಕಿರೋವರೆಗೂ ಇರುತ್ತೆ.
ಹ್ಮ್. ಹ್ಮ್.
And I am a friendly person, I gel well.
Hmm.
ಅದೇ ಅವ್ರು ಎಂಥವ್ರಾಗಿದ್ರು, ಅವ್ರ ಮೂತಿ ಮುರಿದ್ರು ನಾನೇ ಹೋಗಿ ಸರ್ ಏನಾಯ್ತು ಸರ್, ಹೇಗಿದ್ದೀರಾ sir, I go talk to them, provided they're a good human from inside.
<laughs> hmm. hmm. Hmm.
ಇಲ್ಲ ಅವ್ರು ಎಷ್ಟೇ ಸರಿ ಮಾಡೋದು ತಳ್ತೀರಂದ್ರೆ ಮತ್ತೆ ಮತ್ತೆ you should not disturb such people, give them their space ಅಷ್ಟೇ.
hmm. ಹೌದು. ಹ್ಮ್ ಹ್ಮ್ ಹ್ಮ್.
<laughs>
ಅಂಡ್ ಡೈರೆಕ್ಟರ್ ಬಗ್ಗೆ ಆ ನಿಮ್ಗೆ ಓಕೆ ಇವರು ಮುಂದೆ ಒಬ್ಬ ಗುರುತಿಸ್ಕೊಳ್ಳುವಂತ ಡೈರೆಕ್ಟರ್ ಆಗ್ತಾರೆ ಅಂತ ನಿಮ್ಗೆ ಆ ಒಂದು ನಂಬಿಕೆ ಬಂದಿದ್ಯಾ?
ಹ್ಞೂ
ಇವಾಗ ಓಕೆ ಟೆಕ್ನಿಕಲಿ ಗೊತ್ತಿರೋರ್ಗೆ ಓಕೆ, ಆಡಿಯನ್ಸ್ ಅವ್ರನ್ನ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
In fact he's got nine best no debut actor, best debut director award ಬಂದಿದೆಯಲ್ಲ, ಅಂದರೆ ಅಂಥದ್ದು ಏನು ಮಾಡಿಬಿಟ್ಟಿದ್ದಾರೆ ಇವರು ಅನ್ನೋದು ಎಲ್ಲರಿಗೂ ಪ್ರಶ್ನೆ ಇರುತ್ತೆ.
ಆ awards director ಹಾ ಹ್ಮ್.
ಆ ಪ್ರಶ್ನೆಗೆ ಉತ್ತರನೇ ಗ್ರೀನ್ ಸಿನಿಮಾ ರಿಲೀಸ್ ಆದಾಗ.
ಪ್ರಶ್ನೆ ಇರುತ್ತೆ. ಸೂಪರ್. ಹ್ಮ್.
ಸೊ ನಾವು ಸಿ ಸ್ಟಾರ್ಟಿಂಗ್ ಹೇಳೋಕ್ಕಾಗಲ್ಲ, ನಾವು ಎರಡು ಒಂದು ಮನಸ್ಸಲ್ಲಿ ಇರ್ತೀವಿ. ಆ ಪ್ರಾಸೆಸ್ಸಿಗೆ ಒಳಗಾದಾಗ, ಆ ಪ್ರಾಸೆಸ್ನ ಎಂಜಾಯ್ ಮಾಡಿದಾಗ, ಇಲ್ಲ director is is not very sharp headed person, straight head person ಅಲ್ಲ, ತುಂಬ ಕಾಮನ್ ಕಂಪೋಸ್ ಆರಾಮಾಗಿರ್ತಾರೆ, ಈಸಿಯಾಗಿ ಕೆಲಸ ತಗೋತಾರೆ ಅಂತ ಗೊತ್ತಾಗ್ಬಿಟ್ರೆ ಫ್ರೆಂಡ್ಲಿ ಪರ್ಸನಾಲಿಟಿ ಅಂತ ಏನು ಬೇಕಾದ್ರೂ ಮಾಡೋಕೆ ರೆಡಿ ಆಗ್ಬಿಡ್ತೀರ.
ಹ್ಮ್. ಹೌದು. ಹ್ಮ್.
ಅದೇ ಈ ಮಕ್ಕಳ ಜೊತೆ ಆಟ ಆಡ್ಬೇಕಾದ್ರೆ ಮಕ್ಕಳನ್ನ ಮುದ್ದು ಮಾಡಿ ಪ್ರೀತಿಯಿಂದ ಏನಾದ್ರು ಕೇಳಿ ಪ್ರೀತಿ ಕೊಡಿ, ವಾ ವಾಪಸ್ ಪ್ರೀತಿ ಕೊಡುತ್ತೆ.
ಹ್ಮ್. ಹೌದು.
ನೀವೇನಾದ್ರು ಸ್ವಲ್ಪ ಗದ್ರಾಕಿ ಲೆಕ್ಕಾಚಾರ ಬೇರೆ ಮಾಡುತ್ತೆ ಅದು, ಅದು ನಿಮಗಿಂತ ವೈಲೆಂಟ್ ಆಗ್ಬಿಡುತ್ತೆ ಅದು.
ಹ್ಮ್. ಹ್ಮ್. ಹೌದು, ಖಂಡಿತ. ಹ್ಮ್. ಬಟ್ ಅದನ್ನ ಇವ್ರು ಉಳಿಸ್ಕೊಂಡ್ ಬಂದ್ರು ಅಂತ ಹೇಳ್ತೀರಾ?
Yes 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 I mean ನನಗೆ ನನ್ನ ನನ್ನ ಸೌಭಾಗ್ಯ ಇಂಥ ನಿರ್ದೇಶಕರು ಕನ್ನಡದಲ್ಲಿ ಸಿಕ್ಕಿದ್ದಾರೆ ಅಂತ
ಹ್ಮ್. ಸೂಪರ್. ಹ್ಮ್ ಹ್ಮ್ ಹ್ಮ್.
ನನ್ನ ಸೌಭಾಗ್ಯ ಅಷ್ಟೇ. For a young actor like me, ಏನೋ ಏನೋ ಕರಿಯರ್ ಮಾಡ್ಕೋಬೇಕು, ಮಾಡ್ಕೋಬಹುದಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗೋದು ಇಂಥ ನಿರ್ದೇಶಕರು ಬಂದಾಗ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ನಾನು ನನ್ನ I'm blessed.
So overall cinema journey ಹೇಗಿತ್ತು?
Fantastic, awesome, outstanding, amazing, fantabulous experience.
Super. Sir, ನೀವು ಎಷ್ಟೊಂದ್ ಸಿನಿಮಾ ಸೆಟ್ಗಳಲ್ಲಿ ವರ್ಕ್ ಮಾಡಿ ಬಂದಿರ್ತೀರಾ, ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿರ್ತೀರಾ, ಈ ಸಿನಿಮಾ ಜರ್ನಿ ಹೇಗಿತ್ತು ನಿಮ್ಗೆ?
ತುಂಬ ಚೆನ್ನಾಗಿತ್ತು. ಅಂದರೆ ಪ್ರತಿ ಪ್ರಾಸೆಸ್ಸು ಬೇರೆ, ಪ್ರತಿ ನಿರ್ದೇಶಕರು ಬೇರೆ, ಪ್ರತಿ ಪಾತ್ರ ಬೇರೆ, ಪ್ರತಿ ಪಾತ್ರ ವರ್ಗ ಬೇರೆ.
ಹ್ಮ್.
ಪ್ರತಿ ಸಿನಿಮಾದಿಂದ ನಾವು ಏನೇನೋ ಕಲಿತಾ ಇರ್ತೀವಿ.
ಹ್ಮ್.
ಯಾಕಂದರೆ ಪ್ರತಿ ಪಾತ್ರ ಬೇರೆ ಇರುತ್ತಲ್ಲ, ಪ್ರತಿ ಪಾತ್ರ ಜರ್ನಿ ಬೇರೆ ಇರುತ್ತೆ.
ಹ್ಮ್.
ಈ ಸಿನಿಮಾದಲ್ಲಿ ಅವ್ರ ಜೊತೆಗೆ, ಎಲ್ಲ ನಟರ ಜೊತೆಗೆ ಬೇರೆ ಥರದ ಎಕ್ಸ್ಪೀರಿಯನ್ಸ್.
ಹ್ಮ್. ಹ್ಮ್.
ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕೇಳಿದ್ರೆ ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್.
Really enjoy.
Hmm hmm. And heroine ಅಂತ ಯಾರು ಇಲ್ಲ ಅಲ್ವಾ ಈ ಸಿನಿಮಾದಲ್ಲಿ? ಸೊ ಕಥೆನೇ ಹೀರೋ ಅಂಡ್ ನೀವುಗಳು ಅದರ ಒಂದು ಭಾಗಗಳು.
ಅದು ಗ್ರೀನ್ ಪಾರ್ಟ್ ಟೂನಲ್ಲಿದೆ.
Doctor Rajeev character ಮುಂದುವರಿಯುತ್ತೆ.
So prequel sequel ಇದೆಯಾ ಈ ಸಿನಿಮಾನಲ್ಲಿ?
ಸರ್ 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 ಏನು ಸಾರ್,
<laughs> ಸೊ ಇದೆಯಾ ಆತರ ಏನಾದ್ ಅದ್ ಏನಾದ್ರೂ ಐಡಿಯಾಸ್ ಇದೆಯಾ?
ನೀವು ನಿರ್ದೇಶಕರಿಗೆ ಕೇಳಬೇಕು ಗಾಯತ್ರಿ ಅವರೇ.
ಹ್ಮ್ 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 ಅಂದ್ರೆ ಅವರು ನಿಮ್ಗೊಂದು ಹಿಂಟ್ ಏನಾದ್ರೂ ಕೊಟ್ಟಿದ್ದಾರಾ?
ಇಲ್ಲ ಇಲ್ಲ, ಅದೇ.
ಏ ಸುಮ್ಮನೆ ತಮಾಷೆ ಮಾಡಿ, ಎಷ್ಟು ಅಂತ ಸೀರಿಯಸ್ ಮಾತಾಡ.
<laughs> ಹ್ಮ್ ಇಲ್ಲ, ನಿಜವಾಗ್ಲೂ ಫನ್ನಿಯಾಗೆ ಹೋಯ್ತು ಫುಲ್ ಕಂಪ್ಲೀಟ್ ಆಗಿ. ಸೊ ಇವಾಗ ಆಡಿಯನ್ಸ್ಗೆ ಹೇಳ್ಬೇಕು ನೀವಿಬ್ರುನು, ಸೊ ಯಾಕೆ ಬಂದು ನೀವು
ಹ್ಮ್ ಹ್ಮ್
ನಾನು ಆಗಲೇ ಹೇಳಾಯ್ತು.
ಸಿನಿಮಾ ಹ್ಮ್ ವಿಕ್ಕಿ ಹೇಳಿ ಆಡಿಯನ್ಸ್ಗೆ.
ನಾನು ಆಗಲೇ ಹೇಳಾಯ್ತು, but I
hmm <laughs>
but I don't mind telling this again.
Hmm
Raj Vijay sir, fantastic director, green ಚಿತ್ರ ನಿರ್ದೇಶಕರು, ಒಂದು ಬಹಳ ಒಳ್ಳೆ ಪ್ರಯೋಗ ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಸಿಂಪಲ್ ಆಗಿ ಹೇಳಬೇಕಂದ್ರೆ ನಿಮ್ಮನ್ನ ಥಿಯೇಟ್ರಿಗೆ ಕರೆಸಿ ಕೂರಿಸೋದು ನಮ್ಮ ಬಹಳ ದೊಡ್ಡ ಕಷ್ಟದ ಕೆಲಸ. ಒಂದು ಸರಿ ನೀವು ಥಿಯೇಟ್ರಲ್ಲಿ ಕೂತ್ರ ಗ್ರೀನ್ ಚಿತ್ರ it will play with the theatre of mind ಅಷ್ಟೆ.
ಹ್ಮ್ ಹ್ಮ್
So to experience that you should you should watch Green. ನೀವು ನೀವು ಗ್ರೀನ್ ನೋಡಿ, ಆಮೇಲೆ ಮೆಸೇಜ್ ಮಾಡಿ.
ಸೂಪರ್.
ದಯವಿಟ್ಟು ಅಕ್ಟೋಬರ್ ಇಪ್ಪತ್ತ್ಮೂರಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಗ್ರೀನ್. ಬನ್ನಿ, ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ.
ಸೊ ಇವಾಗ ಒಂದು sad question or what I don't know, ಕನ್ನಡಿಗರ ಹೊಸ ಪ್ರಯತ್ನಗಳನ್ನ ಥಿಯೇಟ್ರಿಗೆ ಬಂದು ನೋಡೋರ್ ಸಂಖ್ಯೆ ಕಡಿಮೆ, ಒಪ್ಕೋತೀರಾ?
ಹ್ಞೂ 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 ಕಡಿಮೆ ಏನಕ್ಕೆ ಆಗಿದೆ, ಪ್ರೇಕ್ಷಕ ಹತಾಶ ಆಗಿದ್ದಾನೆ.
ಹ್ಮ್
ಅಂದರೆ every time he's cheated, he's betrayed.
ಹ್ಮ್
ನೀವು ಒಂದು ಸರಿ ತಗೋಬೋದು ಅದನ್ನು, ಎರಡು ಸರಿ ತಗೋಬೋದು.
ಹ್ಮ್ ಹ್ಮ್
ಕನ್ನಡಿಗನ ಹೃದಯ ಶ್ರೀಮಂತಿಕೆ ಎಷ್ಟು ಅಂದರೆ ಅವ್ನು ಹತ್ತು ಸರಿ ತಗೋತಾನೆ, ಹನ್ನೊಂದನೇ ಸರಿ ಅವ್ನ ಪಕ್ಕದಲ್ಲಿರೋನ್ಗೆ ಹೇಳ್ತಾನೆ ಹೋಗ್ಬೇಡ ಗುರು ಅಂತ.
ಹ್ಮ್ ಹ್ಮ್
ಆ ಥರ ಚೀಟ್ ಆಗಿ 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 it's become a routine, right? And ಅದು ಆಗೋದು ಬೇಡ, ಅದು ಆಗೋದಿಲ್ಲ, ಆಗಬಾರ್ದು ನನ್ನ ಪ್ರಕಾರ.
ಹ್ಮ್ ಹ್ಮ್
ಹೊಸ ಹೊಸ ಪ್ರಯೋಗಗಳಾಗಬೇಕು, ಹೊಸ ಹೊಸ ನಿರ್ದೇಶಕರುಗಳಾಗಬೇಕು, ಫಿಲ್ಮ್ ಮೇಕರ್ಸ್ ಬರಬೇಕು, ಪ್ರೊಡ್ಯೂಸರ್ಸ್ ಬರಬೇಕು, ಪ್ರೊಡಕ್ಷನ್ ಹೌಸಸ್ ಬರಬೇಕು.
ಹೌದು. ಹ್ಮ್
ನೋಡಿ, ನಮ್ಮ ತೇರನ್ನು ನಾವೇ ಎಳಿಬೇಕು, ಯಾರೋ ಬೇರೆಯವ್ರ ಕೈಲಿ ಎಳ್ಸೋದಲ್ಲ.
ಹೌದು, ಖಂಡಿತ.
ನಮ್ಮೂರ ತೇರು ನಾವೇ ಎಳಿಯೋಣ, ನಾವು ಸಿದ್ಧರಾಗಿದ್ದೀವಿ ಅಷ್ಟೇ.
ಹ್ಮ್ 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 ಅಂಡ್ ಶಿವರಾಜ್ ಕುಮಾರ್ ಸರ್ ಟ್ರೈಲರ್ ನೋಡಿದ್ರ, ಹೇಗಿತ್ತು ಅವ್ರ ರಿಯಾಕ್ಷನ್ ಅಂತ ಏನಾದ್ರು ಹೇಳ್ತೀರಾ?
ಹ್ಞೂ ಹೌದು, ಶಿವಣ್ಣವ್ರು ನೋಡ್ಬಿಟ್ಟು he said some beautiful words.
ಹ್ಮ್
ಅದೇ ಹೇಳ್ತಾರಲ್ಲ, ಅಂದರೆ ದೊಡ್ಡ ಮನೆಯವರು ದೊಡ್ಡ ಮನೆಯವರೇ.
ಹ್ಮ್
ಶಿವಣ್ಣವ್ರು ನೋಡಿ he said ಟ್ರೈಲರಲ್ಲಿ ಒಂದಷ್ಟು ರಿಪೀಟೆಡ್ ಕಟ್ಸ್ ಇದೆ, I like no I like his direction, V F X ಎಲ್ಲ ಮಾಡಿದ್ದಾರೆ. ಅದೆಲ್ಲದರ ಜೊತೆಲಿ ಒಂದು ಒಂದು ಮಾತು ಹೇಳಿದ್ರು, ಸೂಕ್ಷ್ಮದ ಮಾತದು.
ಹ್ಮ್ ಹ್ಮ್
ಈ ಸಿನಿಮಾ ನೋಡಿದ್ರೆ ಈ ಡೈರೆಕ್ಟರ್ ಇನ್ನೂ ಭಾಳ ಸಿನಿಮಾಗಳು ಮಾಡೋ ಥರ ಕಾಣಿಸ್ತಿದೆ ಅಂತ ಒಂದು ಮಾತು ಹೇಳಿದ್ದಾರೆ.
ಹ್ಮ್ ಹ್ಮ್
So thanks to Shivanna.
So ಅಷ್ಟರಲ್ಲೇ ಎಲ್ಲ ಅವರು ಉತ್ತರನ ಕೊಟ್ಟು ಬಿಟ್ಟಿದ್ದಾರೆ. So yes, thank you so much ಇಷ್ಟೊತ್ತು ನಿಮ್ಮ ಜರ್ನಿ, ಸಿನಿಮಾ ಜರ್ನಿ ಬಗ್ಗೆ ನಮ್ಗೆ ಹೇಳಿದ್ಕೆ thank you so much sir. At least ನನ್ನ ಜೊತೆ ಇಷ್ಟಾದ್ರೂ ಮಾತಾಡಿದ್ರು ಅಂತ ನಂಗೆ ಖುಷಿ ಆಗ್ತಿದೆ.
ಮಾತಾಡಿದ್ದಕ್ಕೆಲ್ಲ ನಕ್ಕಿದ್ದಕ್ಕೆ ಖುಷಿಯಾಗಿದೆ ನನಗೆ.
Yes, I did it ಅಂತ ನಂಗೆ ಅನಿಸ್ತಿದೆ. Thank you so much both of you. And ಕನ್ನಡಿಗರೇ, ದಯವಿಟ್ಟು ಇಪ್ಪತ್ತ್ ಮೂರನೇ ತಾರೀಕು ಕನ್ನಡ ಸಿನಿಮಾನ ಹೋಗಿ, ಗ್ರೀನ್ ಸಿನಿಮಾನ ಹೋಗಿ ಥಿಯೇಟರ್ನಲ್ಲೇ ನೋಡಿ. ಅಂಡ್ ನಿಮ್ಮ ಸ್ನೇಹಿತರು ಯಾರ್ಯಾರಿದ್ದಾರೆ, ಸಿನಿಮಾ ಪ್ರೇಮಿಗಳು ಯಾರ್ಯಾರಿದ್ದಾರೆ, ಹೊಸಬರು ಯಾರ್ಯಾರು ಪ್ರಯತ್ನ ಪಡ್ತಿರ್ತೀರಲ್ಲ ನಾನ್ ಸಿನಿಮಾ ಮಾಡ್ಬೇಕು ಅಂತ, ಅಂತವ್ರು ಹೋಗಿ ಈ ಸಿನಿಮಾನ ನೋಡಿ. ನಿಮ್ಗೆ ಏನಾದ್ರೂ ಕಲಿಯೋಕಿರ್ಬೋದು, ಎಕ್ಸ್ಪೀರಿಯನ್ಸ್ ಮಾಡೋಕ್ ಏನಾದ್ರೂ ಇರ್ಬೋದು. ಖಂಡಿತ ಕನ್ನಡಿಗರು ಕನ್ನಡದ ಹೊಸ ಪ್ರಯತ್ನನ ನೀವು ಎತ್ತಿ ನಿಲ್ಲಿಸ್ಬೇಕು. ಖಂಡಿತವಾಗ್ಲೂ ಇಪ್ಪತ್ತ್ ಮೂರನೇ ತಾರೀಕು ಹೋಗಿ ಥಿಯೇಟರ್ ನಲ್ಲೇ ಗ್ರೀನ್ ಸಿನಿಮಾನ ನೋಡಿ.